ಆ ಆ
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಈ ದಿನ ಧರ್ಮ ಎಂದರೇನು ಎನ್ನತಕ್ಕಂತಹ ವಿಷಯದ ಬಗೆಗೆ ನಾವುಗಳು ಮಾತನಾಡುವವರಿದ್ದೀವಿ. ಧರ್ಮ ಎಂದರೇನು? ಸರ್ವೇ ಸಾಮಾನ್ಯವಾಗಿ ಹುಟ್ಟಿನಿಂದ ತಾನು ಹುಟ್ಟಿದ ವಾತಾವರಣದಲ್ಲಿ ಯಾವ ಧರ್ಮ ಅನುಸರಿಸಲ್ಪಡ್ತಿದೆಯೋ ಆ ಧರ್ಮವನ್ನ ಪ್ರತಿ ವ್ಯಕ್ತಿ ತನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ತಾನೆ. ಇದನ್ನ ನಾವು ಧರ್ಮ ಅಂತ ಕರಿತೇವೆ. ಆಯಾ ವ್ಯಕ್ತಿ ಆಯಾ ಧರ್ಮದ ಆಚರಣೆಗಳು, ಸಂಸ್ಕೃತಿಯನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ತಾ ಹೋಗ್ತಾನೆ. ಪ್ರತಿ ಧರ್ಮಕ್ಕೂ ಆಯಾ ಧರ್ಮದ ಆಚರಣೆಗಳು, ಕಟ್ಟುಕಟ್ಟಳೆಗಳು, ಆ ಧರ್ಮಕ್ಕೊಂದು ಧರ್ಮ ಗ್ರಂಥ, ಹೀಗೆ ಹಲವು ವಿಷಯಗಳು ಇರುತ್ತವೆ. ಸ್ನೇಹಿತರೆ, ಧರ್ಮ ಅಂದ್ರೆ ಕರ್ಮ ಅಂತ ಹೇಳಬಹುದು. ನಾವು ಹೇಗೆ ನಡ್ಕೊಳ್ಬೇಕು, ಏನನ್ನ ಮಾಡಬೇಕು, ಈ ಎಲ್ಲ ವಿಷಯಗಳನ್ನ ತಿಳಿಸುವಂಥದ್ದು ಧರ್ಮದ ಮೂಲಭೂತವಾದಂತಹ ಕರ್ತವ್ಯ. ಒಂದು ಮಗು ಭೂಮಿಯ ಮೇಲೆ ಜನಿಸಿದಾಗ ಅದು ಒಂದು ತೆರೆದ ಪುಸ್ತಕದ ಹಾಗೆ ಇರುತ್ತೆ. ಅದನ್ನ ಖಾಲಿ ಪುಸ್ತಕ ಅಂತ ನಾವು ತಿಳ್ಕೊಳ್ಬಹುದು. ಮುಂದುವರೆದು ಆ ಮಗು ಏನನ್ನ ಕಲಿಯುತ್ತೆ, ಹೇಗೆ ಬೆಳೆಯುತ್ತೆ, ಯಾವ ವಾತಾವರಣದಿಂದ ಆ ಮಗು ಪ್ರೇರೇಪಿತವಾಗುತ್ತೆ ಅನ್ನೋದರ ಮೇಲೆ ಆ ಮಗುವಿನ ಭವಿಷ್ಯ ಮತ್ತು ಭವಿಷ್ಯದ ಈ ಸಮಾಜದಲ್ಲಿ ಆ ಮಗು ತಾನು ಹೇಗೆ ವರ್ತಿಸ್ಬೇಕು ಅನ್ನುವಂಥದ್ದನ್ನ ಈ ಸಮಾಜದಿಂದಲೇ ಕಲ್ತುಕೊಳ್ಳುತ್ತೆ. ನೀವು ಗಮನಿಸಿರಬಹುದು, ಇವತ್ತಿನ ದಿನ ಬೇರೆ ಬೇರೆ ಧರ್ಮಗಳ ಹೆಸರಿನಲ್ಲಿ ಹಲವು ರೀತಿಯಾದಂತಹ ಕ್ರೌರ್ಯಗಳು ನಮ್ಮ ಸಮಾಜದಲ್ಲಿ ನೆರವೇರುತ್ತೆ. ಹಾಗಾದ್ರೆ ಯಾವ ಧರ್ಮದ ಹೆಸರಿನಲ್ಲಿ ಇದು ನಡೀತಾ ಇದೆಯೋ ಆ ಧರ್ಮ ತಪ್ಪನ್ನ ಮಾಡ್ತಾ ಇದೆಯಾ ಅಥವಾ ಆ ಧರ್ಮ ತಪ್ಪನ್ನ ಹೇಳಿದ್ಯಾ ಅನ್ನೋದನ್ನ ನಾವು ನೋಡೋದಾದ್ರೆ ಇಲ್ಲ. ಖಂಡಿತವಾಗಿಯೂ ತಪ್ಪಾದ ದಾರಿಯಲ್ಲಿ ನಡೆಯಿರಿ, ಕ್ರೌರ್ಯವನ್ನ ನಡೆಸಿ ಅಂತ ಹೇಳುವಂತಹ ಯಾವ ಧರ್ಮವೂ ಈ ಭೂಮಿಯ ಮೇಲೆ ಇಲ್ಲ. ಎಲ್ಲ ಧರ್ಮಗಳ ಸಾರ ನ್ಯಾಯ ಮತ್ತು ಉತ್ತಮವಾದ ಮೌಲ್ಯಯುತವಾದ ಬದುಕನ್ನ ಸಾಗಿಸಿ ಅನ್ನುವುದೇ ಆಗಿದೆ. ಆದರೆ ಮನುಷ್ಯನ ತಪ್ಪು ಕಲ್ಪನೆಗಳಿಂದಾಗಿ ಆ ಧರ್ಮದ ಸಾರವನ್ನ ತಿರುಚಲಾಗಿದೆ ಅಷ್ಟೆ. ಯಾವ ವ್ಯಕ್ತಿ ಧರ್ಮವನ್ನ ತನ್ನ ವೈಯಕ್ತಿಕ ಹಿತಾಸಕ್ತಿಯನ್ನ ಸಾಧಿಸುವುದಕ್ಕಾಗಿ ಬಳಸಿಕೊಳ್ತಾನೋ ಆಗ ಧರ್ಮದ ಅರ್ಥ ತಪ್ಪಾಗಿ ತಿಳಿಸಲ್ಪಡ್ತದೆ. ಮತ್ತು ಯಾವ ವ್ಯಕ್ತಿ ಧರ್ಮವನ್ನ ಅಧರ್ಮದ ದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಾನೋ ಅವನ ಸಲಹೆಗಳನ್ನ ಯಾರು ಪಾಲಿಸ್ತಾರೋ ಆಗ ಧರ್ಮ ತಪ್ಪರ್ಥವನ್ನ ಪಡ್ಕೊಳ್ತದೆ. ಇದು ಬಹಳ ಆಘಾತಕಾರಿಯಾದಂತಹ ಬೆಳವಣಿಗೆಯೂ ಹೌದು.
ಹಾಗಾದ್ರೆ ನಮ್ಮ ನಮ್ಮ ಧರ್ಮ ಯಾವುದೇ ಧರ್ಮ ಆಗಿರ್ಬೋದು, ಹಿಂದೂ, ಜೈನ, ಬೌದ್ಧ, ಮುಸಲ್ಮಾನ, ಕ್ರೈಸ್ತ, ಯಾವುದೇ ಧರ್ಮ ಇರ್ಬೋದು, ಆ ಧರ್ಮವನ್ನ ಉಳಿಸಿಕೊಳ್ಳೋದಕ್ಕೆ ನಾವು ಏನನ್ನ ಮಾಡಬೇಕು? ಮುಖ್ಯವಾಗಿ ನಿಮ್ಮ ಧರ್ಮ ಏನನ್ನ ಹೇಳ್ತದೆ, ಯಾವ ಮಾನವೀಯ ಮೌಲ್ಯವನ್ನ ಪಾಲಿಸಿಕೊಂಡು ಬನ್ನಿ ಅನ್ನೋದನ್ನ ಧರ್ಮ ಹೇಳಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಮತ್ತು ನಿಮ್ಮ ಮನೆಯ ಮಕ್ಕಳಿಗೆ ಆದಷ್ಟು ಉತ್ತಮ ರೀತಿಯಲ್ಲಿ, ಮಾನವೀಯ ರೀತಿಯಲ್ಲಿ ಬುದ್ಧಿಯನ್ನ ಉಪಯೋಗಿಸಿ ಹೃದಯವನ್ನ ಸಾಕ್ಷಿಯಾಗಿ ಇಟ್ಟುಕೊಂಡು ಧರ್ಮವನ್ನ ಅಳವಡಿಸಿಕೊಳ್ಳುವಂತೆ ತಿಳಿ ಹೇಳಿ. ಇದರಿಂದಾಗಿ ಧಾರ್ಮಿಕವಾಗಿ ಆತ ಪ್ರಬುದ್ಧನಾಗೋದಷ್ಟೇ ಅಲ್ಲದೆ ಧರ್ಮವನ್ನ ಮುಂದಿನ ತಲೆಮಾರಿಗೆ ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಆತ ಸನ್ನದ್ಧನಾಗ್ತಾನೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಹಾಗಾದ್ರೆ ನನ್ನ ಧರ್ಮದ ಎಲ್ಲಾ ಸಾರಗಳನ್ನ ನಾನು ನನ್ನ ಮಗನಿಗೆ ಅಥವಾ ನನ್ನ ಮಗಳಿಗೆ ತಿಳಿಸಿ ಹೇಳೋದರಿಂದ ಸಮಾಜಕ್ಕೆ ಏನು ಉಪಯೋಗ? ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರಬೇಕು, ಧರ್ಮವೇ ಇರ್ಲಿ, ನ್ಯಾಯವೇ ಇರ್ಲಿ, ಸತ್ಯವೇ ಇರ್ಲಿ, ಇವನ್ನ ಸಮಾಜದಲ್ಲಿ ಉಳಿಸ್ಬೇಕು ಅನ್ನೋದಾದ್ರೆ ಹೋರಾಟಗಳಾಗ್ಲಿ, ದೊಂಬಿಗಳಾಗ್ಲಿ, ಗಲಾಟೆಯ ಮೂಲಕವಾಗ್ಲಿ ಸಾಧ್ಯ ಇಲ್ಲ. ಯಾವುದೇ ವಿಷಯವನ್ನ ಕೂಗಿ ಹೇಳೋದಕ್ಕಿಂತ ನಾವು ಆ ವಿಷಯದ ರೀತಿಯಲ್ಲಿ ನಡೆದುಕೊಂಡ್ರೆ ಆಗ ಸಮಾಜ ನಮ್ಮಿಂದ ಪ್ರೇರೇಪಿತವಾಗತ್ತೆ. ನಿಮಗೆ ತಿಳಿದಿರ್ಲಿ, ದಾನಗಳೇ ಇರ್ಲಿ, ಧರ್ಮಗಳೇ ಇರ್ಲಿ, ಉತ್ತಮವಾದ ಕೆಲಸ ಕಾರ್ಯಗಳೇ ಇರ್ಲಿ, ಇದನ್ನು ನಡೆಸುವ ಯಾರೊಬ್ರು ಕೂಡ ಪ್ರಚಾರವನ್ನ ಮಾಡೋದಿಲ್ಲ. ಯಾಕಂದ್ರೆ ಕೆಲಸ ಮಾತನಾಡಬೇಕು, ನಾವಲ್ಲ. ಹಾಗಾಗಿ ನಮ್ಮ ಮನೆ ಮಕ್ಕಳಿಗೆ ನಾವು ಉತ್ತಮ ಸಂಸ್ಕಾರವನ್ನ, ಒಳ್ಳೆಯ ರೀತಿಯಾದಂತಹ ಧರ್ಮದ ಸಾರವನ್ನ ತಿಳಿಸಿದಾಗ ಆ ಮಕ್ಕಳು ಸಮಾಜಕ್ಕೆ ಒಂದೊಳ್ಳೆಯ ಕೊಡುಗೆಗಳಾಗ್ತಾರೆ ಮತ್ತು ಆ ಮಕ್ಕಳು ತಮ್ಮ ಬದುಕನ್ನ ಸಾಧ್ಯವಾದಷ್ಟು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ತಾರೆ. ಇಂತಹ ಧರ್ಮನಿಷ್ಠೆಯುಳ್ಳಂತಹ ಮಕ್ಕಳು ಇತರ ಧರ್ಮಗಳನ್ನ ಹೀಯಾಳಿಸೋದಿಲ್ಲ ಅಥವಾ ಇತರ ಧರ್ಮದ ವಿರುದ್ಧ ಹೋರಾಟಕ್ಕೆ ಇಳಿಯೋದಿಲ್ಲ. ನಿಮಗೆ ತಿಳಿದಿರ್ಲಿ, ನಮ್ಮ ಧರ್ಮವನ್ನ ಬೆಳೆಸೋದು ಅಂದ್ರೆ ಬೇರೆ ಧರ್ಮವನ್ನ ಕೀಳಾಗಿ ಕಾಣೋದು ಅಥವಾ ಆ ಧರ್ಮದ ಬಗ್ಗೆ ಅಪಪ್ರಚಾರವನ್ನ ಮಾಡೋದು ಅಲ್ಲ. ಬದಲಿಗೆ ನಮ್ಮ ಧರ್ಮದ ಸಾರವನ್ನ ಸಾಧ್ಯವಾದಷ್ಟು ಉತ್ತಮ ರೀತಿಯಲ್ಲಿ ನಮ್ಮ ನಾಳಿನ ಜನಾಂಗಕ್ಕೆ ಹಸ್ತಾಂತರಿಸೋದೇ ಧಾರ್ಮಿಕ ಮೌಲ್ಯಯುತವಾದಂತಹ ಕೆಲಸ.
ಧರ್ಮದ ಬಗೆಗೆ ನಮಗೆ ಪ್ರೀತಿ ಇರಬೇಕು, ವ್ಯಾಮೋಹ ಇರಬಾರ್ದು. ಯಾವಾಗ ವ್ಯಕ್ತಿ ಧರ್ಮದ ನಿಜಾರ್ಥವನ್ನ ತಿಳ್ಕೊಳ್ಳುವಲ್ಲಿ ಸೋಲ್ತಾನೋ ಆಗ ಆ ವ್ಯಕ್ತಿ ತನ್ನ ಧರ್ಮವನ್ನ ಉಳಿಸುವ ಭರದಲ್ಲಿ ಇತರ ಧರ್ಮಗಳ ಮೇಲೆ ಕೆಸರೆರಚಾಟದಲ್ಲಿ ತೊಡಗ್ತಾನೆ. ಇದು ನಡೆಯಬಾರ್ದು. ನೀವು ಯಾವುದೇ ಧರ್ಮದವರಾಗಿರಿ, ಆ ಧರ್ಮದ ಬಗ್ಗೆ ನಿಮ್ಮಲ್ಲಿ ಪ್ರೀತಿ ಇರಲಿ, ಹೆಮ್ಮೆ ಇರಲಿ. ಆದ್ರೆ ಇತರ ಧರ್ಮಗಳನ್ನ ಹೀಯಾಳಿಸುವ ಪ್ರವೃತ್ತಿ ನಿಮ್ಮದಾಗದೇ ಇರಲಿ. ಮತ್ತು ಧಾರ್ಮಿಕತೆಗೆ ವೈಜ್ಞಾನಿಕವಾದಂತಹ ಕಾರಣಗಳನ್ನ ನೀವು ಕಂಡುಕೊಳ್ಳಿ. ಉದಾಹರಣೆಗೆ ಮುಸಲ್ಮಾನ ಧರ್ಮದಲ್ಲಿ ಅವರದ್ದೇ ಆದ ರೀತಿಯಲ್ಲಿ ಶುಚಿತ್ವವನ್ನ ಕಾಯ್ದುಕೊಂಡು ದೇವರ ಆರಾಧನೆಯನ್ನ ಮಾಡುವಂತಹ ಕ್ರಮಗಳಿವೆ. ಮತ್ತು ಒಂದು ಪವಿತ್ರವಾದಂತಹ ತಿಂಗಳನ್ನ ರಂಜಾನ್ ಅಂತ ಹೇಳಿ ಆಚರಿಸ್ತಾರೆ. ಹಾಗೂ ಆ ತಿಂಗಳಿನಲ್ಲಿ ದಾನ ಧರ್ಮವನ್ನ ಮಾಡುವಂಥದ್ದಿರ್ಬೋದು, ಉಪವಾಸವನ್ನ ಪ್ರೇರೇಪಿಸಿಕೊಳ್ಳುವಂಥದ್ದಿರ್ಬೋದು, ಇವೆಲ್ಲದಕ್ಕೂ ಕೂಡ ಮಹತ್ವವನ್ನ ಕೊಡ್ತಾರೆ. ಇದಕ್ಕೆ ಕಾರಣ ಆ ಧರ್ಮದ ಅನುಯಾಯಿಗಳು ಅದರ ಪ್ರಾಮುಖ್ಯತೆಯನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ. ಅದೇ ರೀತಿಯಾಗಿ ಹಿಂದೂ ಧರ್ಮದಲ್ಲಿ ನೀವು ಗಮನಿಸೋದಾದ್ರೆ ಮೂರ್ತಿ ಪೂಜೆಯನ್ನ ಮಾಡಲಾಗುತ್ತೆ. ಹಾಗಂತ ನಾವು ಮೂರ್ತಿ ಪೂಜೆಯನ್ನ ಮಾಡುವುದರ ಅರ್ಥ ದೇವರನ್ನ ಸಾಕ್ಷಾತ್ ಒಂದು ರೂಪದಲ್ಲಿ ಆರಾಧಿಸುವಂಥದ್ದು. ಅದರರ್ಥ ನಾವು ಕಲ್ಲನ್ನು ಮರವನ್ನು ಪೂಜಿಸ್ತಿದ್ದೇವೆ ಅಂತ ಅಲ್ಲ, ಬದಲಿಗೆ ಪ್ರಕೃತಿಯ ಅಂಗಗಳನ್ನೇ ಪೂಜಿಸಿ ಆ ಮೂಲಕ ಅದರಲ್ಲಿ ದೈವತ್ವವನ್ನ ಕಾಣೋದು. ಇಷ್ಟೊಳ್ಳೆಯ ವಿಷಯ ನೋಡಿ. ಜೈನ ಧರ್ಮದಲ್ಲಿ ಶಾಂತಿಗೆ, ಸೌಹಾರ್ದತೆಗೆ ಬಹಳ ಪ್ರಾಮುಖ್ಯತೆಯನ್ನ ಕೊಡಲಾಗಿದೆ. ಈ ಧರ್ಮವೂ ಅಷ್ಟೇ, ಯಾವುದೇ ರೀತಿಯಾದಂತಹ ಹಿಂಸಾ ಪ್ರವೃತ್ತಿಯನ್ನ ಪ್ರಚೋದಿಸೋದೇ ಇಲ್ಲ. ಎಷ್ಟೊಳ್ಳೆಯ ಸಾರಗಳಿವೆ. ಪ್ರತಿ ಧರ್ಮವನ್ನ ನೀವು ಅಭ್ಯಾಸ ಮಾಡಿದ್ದೇ ಆದ್ರೆ ಎಲ್ಲ ಧರ್ಮಗಳು ಕೂಡ ಇಂತಹ ಒಳ್ಳೆಯ ವಿಷಯಗಳನ್ನೇ ಸಮಾಜಕ್ಕೆ ಹೇಳಿದೆ. ಆದ್ರೆ ಯಾವ ವ್ಯಕ್ತಿ ಧರ್ಮದ ತಿರುಳನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಸೋಲ್ತಾನೋ ಆತ ಧರ್ಮದ ಬಗೆಗೆ ಅಪಪ್ರಚಾರಕ್ಕೆ ಇಳ್ತಾನೆ. ವೀಕ್ಷಕರೇ, ಕೊನೆಯದಾಗಿ ಧರ್ಮ ಎನ್ನತಕ್ಕಂಥದ್ದು ನಮ್ಮ ಒಳಗಿನ ಹೃದಯದಷ್ಟೇ ಪವಿತ್ರವಾದಂಥದ್ದು. ಅದನ್ನ ಬಹಳ ಸೂಕ್ಷ್ಮವಾಗಿ, ಸ್ಥೂಲವಾಗಿ ಅರ್ಥೈಸಿಕೊಳ್ಬೇಕು. ಮತ್ತು ಒಂದು ಪಕ್ಷ ನಾವು ತಪ್ಪಾಗಿ ಅರ್ಥೈಸಿಕೊಂಡದ್ದೇ ಆದ್ರೆ ನಮ್ಮ ಮುಂದಿನ ಜನಾಂಗ ಅದರಿಂದ ಸಾಕಷ್ಟು ತೊಂದರೆಯನ್ನ ಪಡಬಹುದು ಅನ್ನುವಂತಹ ಅರಿವು ನಮಗಿರಬೇಕು. ಧರ್ಮವನ್ನ ಸಾಧ್ಯವಾದಷ್ಟು ನಮ್ಮತನದ ಜೊತೆಗೆ ಮುಂದುವರಿಸಿಕೊಂಡು ಹೋಗೋಣ ಮತ್ತು ಇತರ ಧರ್ಮವನ್ನ ಸಾಧ್ಯವಾದಷ್ಟು ಗೌರವಿಸೋಣ. ವೀಕ್ಷಕರೇ, ಮುಂದಿನ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.